ಇರುತ್ತೆ ಅಂತ ಪ್ರತಿಯೊಬ್ಬರಿಗೂ ಒಂದು ಕುತೂಹಲ ಇದ್ದೇ ಇರುತ್ತೆ. ಹಾಗಾಗಿ ವಿಜಯದಶಮಿಯ ನಂತರ, ಆಯುಧ ಪೂಜೆಯ ನಂತರ ಹನ್ನೆರಡು ರಾಶಿಗಳು ಹಾಗೂ ಇಪ್ಪತ್ತೇಳು ನಕ್ಷತ್ರಗಳ ಮೇಲೆ ಯಾವ ರೀತಿ ಪ್ರಭಾವವನ್ನು ಬೀರುತ್ತೆ ಗುರೂಜಿ?
ಆ, ನಾವು ಯಾವಾಗಲೂ ಅಷ್ಟೇ ಆ, ದಿನ ಭವಿಷ್ಯ ಮತ್ತು ಕೆಲವೊಂದೆಲ್ಲ ಆ, ಮಾಸ ಭವಿಷ್ಯ ಆಗ್ಬಹುದು, ವರ್ಷ ಭವಿಷ್ಯ ಆಗ್ಬೋದು, ಆ, ಸಹಜ ಕೇಳೋದು. ಯಾಕಂತ ಹೇಳಿದ್ರೆ ಇವಾಗ ವರ್ಷದಲ್ಲಿ ಹೇಗಿದೆ, ನಮಗೇನಾದರೂ ಬದಲಾವಣೆ ಇದೆಯಾ, ಮಗಳಿಗೆ ಮದುವೆ ಮಾಡಬೇಕು ಅಂತಿದ್ದೀವಿ, ಅಥವಾ ಏನೋ ಒಂದು ಹೊಸದಾಗಿ ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅಂತಿದ್ದೀವಿ, ಆ, ಹೇಗಿದೆ ಅನ್ನುವಂಥದ್ದು ಸಹಜ ಕುತೂಹಲ ಇದ್ದೇ ಇರುತ್ತೆ. ಆ, ಎಲ್ಲರೂ ಎಕ್ಸ್ಪೆಕ್ಟ್ ಮಾಡ್ಕೊಂಡಿರ್ತಾರೆ, ಈಗ ನೋಡಪ್ಪ ವಿಜಯದಶಮಿ ನವರಾತ್ರಿ ಆದಮೇಲೆ ಏನಾದರೂ ಒಂದು ಹೊಸ ಬಿಸ್ನೆಸ್ ಮಾಡೋಣ, ಏನಾದರೂ ಬದಲಾವಣೆ ಇದೆಯಾ ಜೀವನದಲ್ಲಿ ಅನ್ನುವಂಥದ್ದು ಆಸೆ ಆಕಾಂಕ್ಷೆಗಳು ಇಟ್ಕೊಂಡಿರ್ತಾರೆ. ಅಂಥವ್ರಿಗೆ ನೋಡಿ ವಿಜಯದಶಮಿ ಆದಮೇಲೆ ಕೆಲವು ಗ್ರಹಗಳ ಬದಲಾವಣೆಗಳಿಂದ, ಅದರಲ್ಲಿ ಪ್ರಮುಖವಾಗಿ ಬದಲಾವಣೆ ಆಗ್ತಾ ಇರುವಂಥದ್ದಂದರೆ ನೋಡಿ ರವಿ ಬದಲಾವಣೆ ಆಗ್ತಾ ಇದೆ, ಅದು ತಿಂಗಳಿಗೊಂದ್ಸತಿ ಆಗುತ್ತೆ, ಅದರಿಂದ ಆದಂಥ ಕೆಲವು ಬದಲಾವಣೆಗಳಿಂದನೂ ಒಳ್ಳೆಯದಿದೆ. ಮತ್ತು ಶುಕ್ರ ನೀಚ ಸ್ಥಾನಕ್ಕೆ ಕನ್ಯಾ ರಾಶಿಯಲ್ಲಿ ಬದಲಾವಣೆ ಆಗ್ತಾ ಇದೆ, ಮತ್ತು ಅದರ ಜೊತೆ ಕುಜ ಬದಲಾವಣೆ ವಿಚಾರದಲ್ಲಿ ಆಗಬಹುದು. ಸೊ ಒಂದಿಷ್ಟು ಬದಲಾವಣೆಗಳಿಂದ ಕೆಲವು ನಕ್ಷತ್ರಗಳಿಗೆ ಶುಭ ಫಲಗಳನ್ನು ಕೊಡುವಂಥದ್ದಿರುತ್ತೆ. ಅದರಲ್ಲಿ ಅಶ್ವಿನಿ ನಕ್ಷತ್ರದಲ್ಲಿ ಜನನ ಆಗಿರುವಂಥವ್ರಿಗಂತೂ ಈಗ ಪ್ರಸ್ತುತ ಮೇಷರಾಶಿಗೆ ಅನ್ವಯ ಆಗುತ್ತೆ. ಅಂಥವ್ರಿಗೆ ಹೆಚ್ಚು ಬಿಸ್ನೆಸ್ಸಲ್ಲಿ ಲಾಸ್ ಆಗ್ತಾ ಇರುತ್ತೆ, ನಿಂದನೆಗಳು ಜಾಸ್ತಿ ಆಗ್ತಾ ಇರುತ್ತೆ. ಆದರೆ ಈ ಏನು ಅಶ್ವಿನಿ ನಕ್ಷತ್ರದಲ್ಲಿ ಹುಟ್ಟಿದರೆ ವಿಜಯದಶಮಿ ನಂತರ ನೀವೇನಾದರೂ ಹೊಸದಾಗಿ ಪ್ಲಾನಿಂಗ್ ಏನಾದರೂ ಇನ್ವೆಸ್ಟ್ಮೆಂಟ್ ಮಾಡುವಂಥದ್ದಿದ್ದರೆ ನೀವು ಮೂರು ತಿಂಗಳೊಳಗಡೆ ಮಾಡಿ, ಬಹಳ ನಿಮಗೆ ಅನುಕೂಲ ಆಗುತ್ತೆ. ನಿಮಗೆ ಡಿಸೆಂಬರು ಇಪ್ಪತ್ತೆಂಟನೇ ತಾರೀಕು ಒಳಗಡೆ ನಿಮ್ಗೆ ಉತ್ತಮವಾದಂಥ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಇನ್ನು ಭರಣಿ ನಕ್ಷತ್ರದವ್ರಿಗಂತೂ ಬಹಳ ಜನಕ್ಕೆ ಟೆನ್ಷನ್ ಜಾಸ್ತಿ, ಶತ್ರುಗಳು ಜಾಸ್ತಿ ಆಗ್ತಾ ಇರ್ತಾರೆ. ಮತ್ತು ಅದ್ರ ಜೊತೆಗೆ ಏನೇ ಕೈ ಹಾಕಿದ್ರೂ ಕೆಲಸ ವಿಳಂಬ ಆಗುವಂಥದ್ದು. ಅಶ್ವಿನಿ ನಕ್ಷತ್ರ ಹೇಗೆ ತೊಂದರೆ ಕೊಡುತ್ತೋ ಭರಣಿ ನಕ್ಷತ್ರದವ್ರಿಗಂತೂ ಈ ಥರ ಬಿಸ್ನೆಸ್ ಇರೋರಿಗೆ ತೊಂದರೆ ಆಗ್ತಾ ಇರುತ್ತೆ. ಅಂಥವ್ರಿಗೆ ಆದಷ್ಟು ಸಹ ಈ ದುರ್ಗಾ ಆರಾಧನೆ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪ ಸಮಸ್ಯೆಗಳಿಂದ ದೂರ ಬರಲಿಕ್ಕೆ ಸಾಧ್ಯ ಆಗುವಂಥದ್ದಿರುತ್ತೆ. ಇನ್ನು ಕೃತಿಕಾ ನಕ್ಷತ್ರನೂ ಮೇಷರಾಶಿಗೆ ಅನ್ವಯ ಆಗೋದ್ರಿಂದ ಒಂದೇ ಪದ ಬರುತ್ತೆ. ಹಾಗಾಗಿ ಕೃತಿಕಾ ನಕ್ಷತ್ರದವರಂತೂ ಸಾಧ್ಯವಾದಷ್ಟು ಮೇಷರಾಶಿಗೆ ಅನ್ವಯ ಆಗುವಂಥವ್ರು ಆದಷ್ಟು ಸಹ ಕೆಲಸಗಳು ವಿಳಂಬ ಆಗುತ್ತೆ. ವಿದ್ಯಾರ್ಥಿಗಳಿಗಂತೂ ಒಂದು ಸ್ವಲ್ಪ ಕಿರಿಕಿರಿ ಆಗುವಂಥದ್ದು ಜಾಸ್ತಿ ಇರುತ್ತೆ. ಮತ್ತು ಹೇಳಿದ ಮಾತು ಕೇಳಲ್ಲ, ತಂದೆ ತಾಯಿ ಮಾತು, ಈ ಥರದ್ದೆಲ್ಲ ಆಗುವಂಥದ್ದು ಇರುತ್ತೆ. ಅವರು ಗಣಪತಿ ಆರಾಧನೆ ಮಾಡ್ಕೊಳ್ಳೋದು ಬಹಳ ಮುಖ್ಯವಾಗಿ ಫಲ ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ವೃಷಭ ರಾಶಿ ಕೃತಿಕಾ ನಕ್ಷತ್ರಕ್ಕೆ ಅನ್ವಯ ಆಗುವಂಥದ್ದು ಇರುತ್ತೆ, ಎರಡು ಮತ್ತು ಮೂರು ನಾಲ್ಕನೇ ಪಾದ. ಹಾಗಾಗಿ ಅವರಿಗೆ ವಿವಾಹ ಶುಭ ಕಾರ್ಯಗಳು ಆಗುವಂಥದ್ದಿದೆ. ಏನಾದರೂ ಮದುವೆ ವಿಚಾರದಲ್ಲಿ ವಿಳಂಬ ಆಗ್ತಾ ಇದೆ ಅಂತ ಹೇಳಿದ್ರೂ ಅನುಕೂಲ ಆಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ರೋಹಿಣಿ ನಕ್ಷತ್ರದಲ್ಲಿ ಹುಟ್ಟಿರುವಂಥವ್ರಿಗಂತೂ ಸ್ವಂತ ಮನೆ ಯೋಗ. ನೋಡಿ, ಯಾರಾದರೂ ಸೈಟು ಮತ್ತು ಏನಾದರೂ ಮನೆ ಖರೀದಿ ಮಾಡಬೇಕು ಒಂದು ಆಲೋಚನೆ ಇತ್ತು ಅಂದರೆ ನೀವೇನು ತಲೆ ಕೆಡಿಸ್ಕೋಬೇಡಿ. ಮನೆ ದೇವರು ಮತ್ತು ಭೂವರಾಹ ಸ್ವಾಮಿ ದೇವಸ್ಥಾನಕ್ಕೆ ಮಂಗಳವಾರ ಹೋಗಿ ಒಂದು ಸಂಕಲ್ಪ ಮಾಡ್ಕೊಬಿಡಿ. ಯಾಕಂದರೆ ಈ ವಿಜಯದಶಮಿ ನವರ ಏನು ಬ ಈ ನವರಾತ್ರಿ ಆದಮೇಲೆ ಬಹಳ ಒಳ್ಳೆಯ ಫಲಗಳು ನಿರೀಕ್ಷೆಯನ್ನು ಮಾಡಬಹುದಾಗಿದೆ ನಿಮಗೆ. ಮತ್ತು ಮೃಗಶಿರ ನಕ್ಷತ್ರದವ್ರಿಗೆ ಒಂದಿಷ್ಟು ಡಿಸ್ಟರ್ಬೆನ್ಸ್ ಆಗುವಂಥದ್ದಿದೆ ವೃಷಭ ರಾಶಿಯವರಿಗೆ. ಮಿಥುನ ರಾಶಿಯವರಿಗೆ ತೊಂದರೆ ಆಗೋದಿಲ್ಲ. ನೋಡಿ, ಎರಡು ರಾಶಿಗಳಿಗೆ ಅನ್ವಯ ಆಗುತ್ತೆ. ಒಂದನೇ ಪಾದ ಮತ್ತು ಎರಡನೇ ಪಾದ ಬಂದು ಮೃಗಶಿರ ನಕ್ಷತ್ರ ವೃಷಭ ರಾಶಿಗೆ ಬರುತ್ತೆ. ಈ ವೃಷಭ ರಾಶಿಯವ್ರಿಗೆ ಏನು ಬರುತ್ತೆ ಅಂತ ಹೇಳಿದ್ರೆ ಇನ್ ಟೈಮ್ ಕೆಲಸಗಳಾಗಲ್ಲ. ಕೆಲಸದ ವಿಚಾರದಲ್ಲಿ ಏನಾದರೂ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿದ್ರೆ ಖಂಡಿತ ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಅದೊಂದಿಷ್ಟು ತೊಂದರೆಗಳು ಉಂಟಾಗುವಂಥದ್ದು ಇರುತ್ತೆ. ಅದೇ ನೋಡಿ ಮೃಗಶಿರ ನಕ್ಷತ್ರ ಮೂರು ನಾಲ್ಕನೇ ಪಾದ ಮಿಥುನ ರಾಶಿಗೆ ಬರುತ್ತೆ. ಅವ್ರಿಗೆ ಒಂದು ಕೆಲಸದಲ್ಲಿ ಅನುಕೂಲ ಇರುತ್ತೆ, ಮತ್ತು ಅದರ ಜೊತೆಗೆ ಶುಭ ಕಾರ್ಯ ಮನೆಯಲ್ಲಿ ಆಗುತ್ತೆ. ಮನೆಯಲ್ಲಿ ಏನೋ ಮಗನ ಮದುವೆನೋ ಅಥವಾ ನಿಮ್ಮದೇ ಮದುವೆ ವಿಚಾರದಲ್ಲಿ ಏನಾದ್ರೂ ಮಾತುಕತೆ ನಡೀತಾ ಇದೆ, ಅಥವಾ ಪ್ರೇಮ ವಿವಾಹಕ್ಕೆ ಒಳಗಾಗಿದ್ದೀರಾ, ಒಪ್ಕೊಳ್ತಾ ಇಲ್ಲ ಮನೆಯಲ್ಲಿ ಅಂತ ಹೇಳಿದ್ರೂ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಆರಿದ್ರ ನಕ್ಷತ್ರಕ್ಕೆ ಅತಿಯಾದಂಥ ಕೋಪದಿಂದನೇ ಶತ್ರುಗಳು ಜಾಸ್ತಿ ಆಗ್ತಾರೆ. ಅಂತಹ ಶತ್ರುಗಳನ್ನು ನಿವಾರಣೆ ಮಾಡ್ಕೊಳ್ಳೋದಕ್ಕೆ ಈ ಮೂರು ತಿಂಗಳ ಕಾಲ ಆದಷ್ಟು ಕಾಲಭೈರವನ ಆರಾಧನೆ ಮಾಡ್ಕೊಳ್ಳಿ, ಶಿವನ ದೇವಸ್ಥಾನಕ್ಕೆ ಭೇಟಿ ನೀಡಿ, ಬರೋ ಸಮಸ್ಯೆಗಳಿಂದ ದೂರ ಹೋಗಲಿಕ್ಕೆ ಸಾಧ್ಯ ಆಗುತ್ತೆ. ಪುನರ್ವಸು ನಕ್ಷತ್ರ ಮಿಥುನ ರಾಶಿಯವರಂತೂ ಏನು ಮಾಡ್ಕೋಬೇಕು ಅಂತ ಹೇಳಿದ್ರೆ ಅವರಿಗೆ ಹೆಚ್ಚಿನ ಮಟ್ಟಿಗೆ ಹಣದ ಅಭಾವ ಉಂಟಾಗುವಂಥದ್ದಿರುತ್ತೆ, ಖರ್ಚುಗಳು ಜಾಸ್ತಿ ಆಗುತ್ತೆ. ಯಾಕಂದರೆ ಜನ್ಮಗುರು ಮಿಥುನ ರಾಶಿಯಲ್ಲಿರೋದ್ರಿಂದ ಪುನರ್ವಸು ನಕ್ಷತ್ರದವರು ಈ ರಾಮನ ಸಿದ್ಧಾಂತ ಜಾಸ್ತಿ. ಅಂದರೆ ಯಾರಿಗಾದ್ರೂ ಒಳ್ಳೇದು ಮಾಡಿಬಿಡ್ತಾರೆ, ಅಥವಾ ನೀವು ಕಷ್ಟದಲ್ಲಿದ್ದರೆ ಬೇರೆಯವ್ರಿಗೆ ತೊಂದರೆ ಮಾಡೋಕ್ಕೆ ಹೋಗೋದಿಲ್ಲ, ಅದರಿಂದ ನಿಮ್ಗಿನ್ನಷ್ಟು ತೊಂದರೆಗಳಾಗುವಂಥದ್ದಿರುತ್ತೆ, ಸ್ವಲ್ಪ ದುಡ್ಡಿನ ಅಭಾವ ಬರುತ್ತೆ. ಹಾಗಾಗಿ ಆದಷ್ಟು ಸಹ ಲಕ್ಷ್ಮೀ ಆರಾಧನೆ ಮತ್ತು ಅದ್ರ ಜೊತೆಗೆ ದೇವಿ ಪುರಾಣ ಕೇಳುವಂಥದ್ದು ಹೇಳ್ಕೊಳ್ಳೋದು ಬಹಳ ಮುಖ್ಯ. ಅದೇ ಪುನರ್ವಸು ನಕ್ಷತ್ರ ನಾಲ್ಕನೇ ಪಾದ ಕರ್ಕಾಟಕ ರಾಶಿಯವರಿಗಂತೂ ಸ್ವಲ್ಪ ಅಭಿವೃದ್ಧಿಯತ್ತ ಅನುಕೂಲ ಆಗುವಂಥದ್ದಿರುತ್ತೆ. ಪುಷ್ಯ ನಕ್ಷತ್ರ ಮತ್ತು ಆಶ್ಲೇಷ ನಕ್ಷತ್ರದವ್ರಿಗಂತೂ ಉತ್ತಮವಾದಂತಹ ಅಭಿವೃದ್ಧಿ ಆದರೂ ಸಹ ಎಷ್ಟೇ ಹಣ ಬಂದರೂ ಕೈಯಲ್ಲಿ ದುಡ್ಡು ನಿಲ್ಲಲ್ಲ, ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಜಾಸ್ತಿ ಇರುತ್ತೆ, ಸ್ವಲ್ಪ ನೋಡ್ಕೋಬೇಕಾಗುತ್ತೆ. ಇನ್ನು ಮಗ ನಕ್ಷತ್ರ ಮತ್ತು ಪುಬ್ಬ ನಕ್ಷತ್ರ ಉತ್ತರ ಒಂದನೇ ಪಾದದಲ್ಲಿ ಯಾರು ಎಲ್ಲ ಹುಟ್ಟಿದ್ದೀರೋ ಅವ್ರಿಗಂತೂ ಅಷ್ಟಮ ಶನಿ ನಡೀತಾ ಇದೆ, ಮತ್ತು ಅದ್ರ ಜೊತೆಗೆ ಗುರುಬಲ ಇದೆ. ಶುಭ ಕಾರ್ಯಗಳಲ್ಲಿ ಏನೂ ತೊಂದರೆ ಏನಿಲ್ಲ, ಖರ್ಚುಗಳು ಜಾಸ್ತಿ ಆಗುವಂಥ ಸಂಭವ ಜಾಸ್ತಿ ಇದೆ. ಮತ್ತು ಅದರ ಜೊತೆಗೆ ಇವ್ರಿಗೆ ಹೆಚ್ಚಿನ ಮಟ್ಟಿಗೆ ಏನಾದರೂ ಕೆಲಸದ ವಿದೇಶಕ್ಕೆ ಸಂಬಂಧಪಟ್ಟಂಥ ಕೆಲಸದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಿದ್ದೀರಾ ಅಂತ ಹೇಳಿದ್ರೆ ಅನುಕೂಲ ಆಗುವಂಥದ್ದು ಇರುತ್ತೆ. ಇವರು ಆದಷ್ಟು ಸಹ ಗರುಡನ ಆರಾಧನೆ, ಗರುಡಸ್ತಂಭ ಪ್ರದಕ್ಷಿಣೆ, ವಿಷ್ಣು ದೇವಸ್ಥಾನಕ್ಕೆ ಹೋಗಿ ಬರೋದು, ವಿಷ್ಣು ಸಹಸ್ರನಾಮ ಪಾರಾಯಣ ಮಾಡುವಂಥದ್ದು ಬಹಳ ಮುಖ್ಯವಾಗಿ ಫಲಗಳನ್ನು ಕೊಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅದ್ರ ಜೊತೆಗೆ ಏನಾದರೂ ಇದೇ ಉತ್ತರ ನಕ್ಷತ್ರ ಎರಡು ಮೂರು ನಾಲ್ಕನೇ ಪಾದದವರಾಗಿದ್ದರೆ ಕನ್ಯಾ ರಾಶಿಗೆ ಬರುತ್ತೆ ಆ ಊರು. ಮತ್ತು ಅದ್ರ ಜೊತೆಗೆ ಹಸ್ತ ನಕ್ಷತ್ರ ಆಗ್ಬೋದು, ವಿಶಾಖ ನಕ್ಷತ್ರದವ್ರಿಗೆ ಹೆಚ್ಚಿನ ಮಟ್ಟಿಗೆ ಕೆಲಸದ ಒತ್ತಡ ಜಾಸ್ತಿ ಆಗುತ್ತೆ, ಕೆಲಸದಲ್ಲಿ ಕಿರಿಕಿರಿ, ಕೆಲಸದ ವಿಚಾರದಲ್ಲಿ ಸಮಸ್ಯೆಗಳು ಎದುರಾಗುವಂಥದ್ದಿರುತ್ತೆ. ಮತ್ತು ಕೆಲಸದ ವಿಚಾರದಲ್ಲಿ ಏನಾದರೂ ಪ್ರಮೋಷನ್ ಸಿಗೋದೂ ಸ್ಥಗಿತ ಆಗುವಂಥದ್ದಿರುತ್ತೆ. ಮತ್ತು ಸಹೋದ್ಯೋಗಿಗಳಾಗ್ಬೋದು ಅಥವಾ ಮೇಲಾಧಿಕಾರಿ ಗೌರ್ಮೆಂಟ್ ಕೆಲಸದಲ್ಲಿ ಇದ್ದೀರಾ ಅಂತ ಹೇಳಿದ್ರೆ ಕೆಲಸದ ಒತ್ತಡಗಳು ಜಾಸ್ತಿ ಆಗುವಂಥ ಸಂಭವಗಳು ಕಂಡುಬರುತ್ತೆ. ಇನ್ನು ವಿಶಾಖ ನಕ್ಷತ್ರ ಮತ್ತು ಸ್ವಾತಿ ನಕ್ಷತ್ರ ಆಗಬಹುದು, ಅಂಥವ್ರಿಗೂ ಸಹ ಒಂದಿಷ್ಟು ಕಿರಿಕಿರಿ ಆಗುವಂಥದ್ದು ಜಾಸ್ತಿ ಇರುತ್ತೆ. ಅದರಲ್ಲಿ ನೋಡಿ ಈ ನಕ್ಷತ್ರದವ್ರಿಗಂತೂ ವಿಶಾಖ ನಕ್ಷತ್ರ, ಈ ಸ್ವಾತಿ ನಕ್ಷತ್ರ ಆಗಬಹುದು, ಅಂಥವ್ರಿಗೆ ಹೆಚ್ಚಿನ ಮಟ್ಟಿಗೆ ತೊಂದರೆಗಳು ಉಂಟಾಗುತ್ತೆ. ಚಿತ್ತಾ ನಕ್ಷತ್ರನೂ ತುಲಾರಾಶಿಗೆ ಬರುವಂಥದ್ದು ಇರುತ್ತೆ, ಮತ್ತು ಕನ್ಯಾ ರಾಶಿಗೂ ಬರುತ್ತೆ. ಸೊ ಈ ನಕ್ಷತ್ರದವರೆಗೂ ಏನಾಗುತ್ತೆ, ಚಿಕ್ಕ ಪುಟ್ಟ ವಿಚಾರದಲ್ಲಿ ಆರೋಗ್ಯದ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಕಂಡು ಬರುವಂಥದ್ದು ಇರುತ್ತೆ. ಆರೋಗ್ಯದ ಬಗ್ಗೆ ಹೆಚ್ಚು ಗಮನ ಈ ಮೂರು ತಿಂಗಳು ನೋಡ್ಕೋಬೇಕಾಗುತ್ತೆ. ಇನ್ನು ಅದರ ಜೊತೆಗೆ ಜ್ಯೇಷ್ಠ ನಕ್ಷತ್ರ ಮತ್ತು ಅದ್ರ ಜೊತೆಗೆ ಅನುರಾಧ ನಕ್ಷತ್ರದವ್ರಿಗಂತೂ ಹೆಚ್ಚಿನ ಮಟ್ಟಿಗೆ ಒಂದಿಷ್ಟು ಶತ್ರುಗಳು ಜಾಸ್ತಿ ಆದರೆ ಒಂದಷ್ಟು ಒಳ್ಳೆಯದೂ ಇದೆ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಇವರಿಗೆ ಪ್ರಮೋಷನ್ ವಿಚಾರದಲ್ಲಿ ಅನುಕೂಲ ಆಗುತ್ತೆ, ಅಥವಾ ಮಕ್ಕಳ ವಿದ್ಯಾಭ್ಯಾಸದ ವಿಚಾರದಲ್ಲಿ ಸೋಂಬೇರಿತನ ಆದರೂ ಸಹ ಸ್ವಲ್ಪ ಮಕ್ಕಳಿಗೆ ಎಜುಕೇಷನ್ ವಿಚಾರದಲ್ಲಿ ಹೆಚ್ಚು ಒಳ್ಳೆ ಕಾಲೇಜು, ಒಳ್ಳೆಯ ಒಂದು ರೀತಿಯಲ್ಲಿ ಅಭಿವೃದ್ಧಿಯನ್ನು ಕಾಣಲಿಕ್ಕೆ ಸಾಧ್ಯ ಆಗೋದಕ್ಕೆ ಇರುತ್ತೆ. ಇನ್ನು ಧನುರ್ ರಾಶಿಯವರಿಗಂತೂ ಅದರಲ್ಲಿ ಉತ್ತರಾಷಾಢ ನಕ್ಷತ್ರ ಮತ್ತು ಮೂಲಾ ನಕ್ಷತ್ರ ಆಗಬಹುದು, ಮತ್ತು ಅದ್ರ ಜೊತೆಗೆ ಶ್ರವಣ ನಕ್ಷತ್ರದಲ್ಲಿ ಯಾರು ಹುಟ್ಟಿದ್ದಾರೆ ಮಕರ ರಾಶಿಗೆ ಬರುತ್ತೆ, ಅವ್ರಿಗೂ ಸಹ ವಿವಾಹ ಶುಭ ಕಾರ್ಯಗಳು ಆಗುತ್ತೆ. ಈ ಮೂಲ ನಕ್ಷತ್ರದವ್ರಿಗಂತೂ ಮದುವೆ ವಿಚಾರದಲ್ಲಂತೂ ಬಹಳ ತಲೆ ಕೆಡಿಸ್ಕೊಂಡಿರುವಂಥದ್ದು ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಅಂಥವ್ರಿಗೆ ಶುಭ ಕಾರ್ಯಗಳು ಆಗಲಿಕ್ಕೆ ವಿಜಯದಶಮಿ ನಂತರ ಉತ್ತಮವಾದಂಥ ಫಲಗಳನ್ನು ನಿರೀಕ್ಷೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ಅದರ ಜೊತೆಗೆ ಧನಿಷ್ಠ ನಕ್ಷತ್ರ, ಶತಭಿಷ ನಕ್ಷತ್ರ ಮತ್ತು ಪೂರ್ವ ಭಾದ್ರ ನಕ್ಷತ್ರದವ್ರಿಗಂತೂ ಕುಂಭರಾಶಿಗೆ ಅನ್ವಯ ಆಗುತ್ತೆ. ಅವ್ರಿಗೇನು ಸಹ ಈ ವರ್ಷ ನೋಡಿ ಮದುವೆ ಮತ್ತು ಅದರ ಜೊತೆಗೆ ಇನ್ವೆಸ್ಟ್ಮೆಂಟ್ ಏನಾದರೂ ಮಾಡಬೇಕು, ಹೊಸದಾಗಿ ಬಿಸ್ನೆಸ್ ಪ್ರಾರಂಭ ಮಾಡಬೇಕು ಅನ್ನುವಂಥವ್ರಿಗೂ ಉತ್ತಮವಾದಂಥ ದಿನಗಳನ್ನು ನೋಡಬಹುದಾಗಿದೆ. ಈ ಆಯುಧ ಪೂಜೆ ನಂತರ ಒಂದು ಕನಿಷ್ಠ ಪಕ್ಷ ಅಂದರೆ ಮೂರು ತಿಂಗಳ ಕಾಲ ಇವರಿಗೆ ಉತ್ತಮವಾಗಿರುತ್ತೆ. ಮತ್ತು ಮದುವೆ ವಿಚಾರದಲ್ಲಿ ಹೆಚ್ಚು ಅನುಕೂಲ ಅಂತ ಹೇಳಿದ್ರೆ ಕುಂಭರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಅವ್ರಿಗೆ ಏನೇ ಕೈ ಹಾಕಿದ್ರೂ ಒಳ್ಳೇದಾಗುತ್ತೆ. ಮತ್ತು ಅದ್ರ ಜೊತೆಗೆ ಏನಾದರೂ ಮೀನ ರಾಶಿ ಆಗಿದ್ದರೆ ರೇವತಿ ನಕ್ಷತ್ರ ಆಗ್ಬೋದು, ಅಂಥವ್ರಿಗೆ ಏನಾಗುತ್ತೆ, ಒಂದಷ್ಟು ಕೆಲಸ ಕಾರ್ಯಗಳು ವಿಳಂಬ ಆಗುತ್ತೆ, ಮತ್ತು ನಿಂದನೆಗಳಿಗೆ ಒಳಗಾಗುವಂಥದ್ದು, ಮತ್ತು ಅದ್ರ ಜೊತೆಗೆ ಮನೆ ಅಥವಾ ಸೈಟು ವಿಚಾರದಲ್ಲಿ ಕಳ್ಕೊಳ್ಳೋದು, ಕೋರ್ಟು ಕಚೇರಿಗೆ ಸಂಬಂಧಪಟ್ಟಂಥ ತೊಂದರೆಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಸ್ವಲ್ಪ ಆದಷ್ಟು ಸಹ ಈ ಅಣ್ಣ ತಮ್ಮಂದರ ನಡುವೆ ಅಥವಾ ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸಂಬಂಧಪಟ್ಟಂಥದ್ದು ಏನಾದರೂ ಮಾತುಕತೆ ಇದ್ದರೆ ಮೂರು ತಿಂಗಳವರೆಗೂ ಏನೂ ಮಾಡೋಕ್ಕೆ ಹೋಗ್ಬೇಡಿ. ಯಾಕಂದರೆ ಕೋರ್ಟು ಕಚೇರಿವರೆಗೂ ಹೋಗುವಂಥದ್ದಿರುತ್ತೆ. ಅಥವಾ ಏನಾದರೂ ಕೋರ್ಟು ಕಚೇರಿಯಲ್ಲಿ ಈಗಾಗಲೇ ನಡೀತಾ ಇದೆ ಅಂತ ಹೇಳಿದ್ರೇನು ಇನ್ನಷ್ಟು ಕಿರಿಕಿರಿ ಸಮಸ್ಯೆಗಳು ಉಂಟಾಗುವಂಥ ಸಾಧ್ಯತೆಗಳು ಈ ಮೀನರಾಶಿಯವರಿಗೆ ಅನ್ವಯ ಆಗುವಂಥದ್ದಿರುತ್ತೆ. ಯಾಕಂತ ಹೇಳಿದ್ರೆ ಈ ನಕ್ಷತ್ರಗಳ ವಿಚಾರ ಮತ್ತು ಈ ರಾಶಿಗಳ ಒಂದು ಲೆಕ್ಕಾಚಾರದಲ್ಲಿ ನಾವು ನೋಡೋಕ್ಕೋದ್ರೆ ಗ್ರಹಗಳ ಬದಲಾವಣೆಗಳಿಂದ ಒಂದಷ್ಟು ಶುಭ ಫಲಗಳನ್ನು ಕೊಟ್ಟರೆ ಒಂದಷ್ಟು ಅಶುಭ ಫಲಗಳು, ಒಂದಷ್ಟು ಸಮಸ್ಯೆಗಳು ಉಂಟು ಮಾಡುವಂಥ ಸಾಧ್ಯತೆ ಇರುತ್ತೆ. ಅದಕ್ಕೆ ನಾವು ಈ ಮಾಸಗಳಲ್ಲಿ ಒಂದೆರಡು ಮೂರು ತಿಂಗಳ ಕಾಲ ಅಥವಾ ಗ್ರಹಣದ ಸಂದರ್ಭ ಆಗಬಹುದು, ಅಥವಾ ಈ ಗುರು ಬದಲಾವಣೆ ಅಥವಾ ಶನಿ ಬದಲಾವಣೆ ವಿಚಾರದಲ್ಲಿ ಈ ಹೇಗಿದೆ ನಮಗೆ ಮುಂದಿನ ದಿನಗಳಲ್ಲಿ ಅಭಿವೃದ್ಧಿ ಏನಾದರೂ ಇದೆಯಾ ಅನ್ನುವಂಥದ್ದು ಕೇಳುವಂಥದ್ದು ಇರುತ್ತೆ. ಹಾಗಾಗಿ ಈಗ ಟೈಮ್ ಚೆನ್ನಾಗಿದೆ, ಈಗ ಏನು ಬೇಕಾದರೂ ಮಾಡಬಹುದು ಅನ್ನುವಂಥದ್ದು ಇತ್ತು ಅಂದರೆ ನೀವೇನೇ ಇನ್ವೆಸ್ಟ್ಮೆಂಟ್ ಮಾಡಿ ಅಥವಾ ಯಾವುದೇ ಒಂದು ಶುಭ ಕಾರ್ಯಗಳಿಗೆ ಕೈ ಹಾಕಿ ಬೇಗ ಆಗ್ಲಿಕ್ಕಿರುತ್ತೆ. ಟೈಮ್ ಸರಿ ಇಲ್ಲ ಅಂತ ಹೇಳಿದ್ರೆ ನೀವು ಏನೇ ಪ್ರಯತ್ನ ಮಾಡಿದ್ರೇನೂ ಫಲಗಳು ಕೊಡೋದಿಲ್ಲ. ಹಾಗಾಗಿ ಈ ಆಯುಧ ಪೂಜೆ ನಂತರ ಮುಂದಿನ ದಿನ ಏನು ವಿಜಯದಶಮಿ ಬರುತ್ತೆ, ಒಂದು ಮೂರು ತಿಂಗಳ ಕಾಲ ಉತ್ತಮವಾದಂಥ ಅಭಿವೃದ್ಧಿಯನ್ನು ನಾನು ಹೇಳಿರೋ ನಕ್ಷತ್ರಗಳು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಇನ್ನು ರಾಶಿ ವೈಸ್ ಅಂತ ನಾವು ನೋಡೋಕ್ಕೋದ್ರೆ ಈಗ ಪ್ರಸ್ತುತ ಮೇಷರಾಶಿಯವರೆಗೆ ಗುರುಬಲ ಇಲ್ಲ, ಮತ್ತು ಸಾಡೆ ಸಾತು ಬೇರೆ ನಡೀತಾ ಇದೆ.
ಹ್ಮ್
ವೃಷಭ ರಾಶಿಯವರೆಗೆ ಇರೋದ್ರಲ್ಲಿ ಒಳ್ಳೇದಿದೆ, ಏನೂ ತೊಂದರೆ ಏನಿಲ್ಲ.
ಹ್ಮ್
ಮಿಥುನ ರಾಶಿಯವರೆಗೆ ಗುರು ಜನ್ಮದ ಗುರು, ಜನ್ಮಗುರು ಅಂತ ಹೇಳಿದ್ರೆ ಯಾವಾಗೂ ದುಃಖ, ಯೋಚನೆಗಳು, ಖರ್ಚುಗಳು ಜಾಸ್ತಿ ಈ ಥರ ಆಗುತ್ತೆ.
ಹೌದು.
ಈ ಹನ್ನೆರಡನೇ ಮನೆಯಲ್ಲಿ ಕರ್ಕಾಟಕ ರಾಶಿ ಗುರು ಇದ್ರೇ ಅವ್ರಿಗೂ ಅಷ್ಟೇ ಸಂಪಾದನೆ ಚೆನ್ನಾಗಿರುತ್ತೆ, ಖರ್ಚುಗಳನ್ನು ಹಾಗೆ ಆಗ್ತಾ ಇರುವಂಥದ್ದಿದೆ.
ಹ್ಮ್
ಇನ್ನು ಸಿಂಹರಾಶಿಯವ್ರಿಗಂತೂ ಆ ಮಿಶ್ರ ಫಲ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈಗ ಅಷ್ಟಮ ಶನಿ ನಡೀತಾ ಇದ್ದು ಗುರುಬಲ ಇದ್ದರೂ ಅಷ್ಟಮ ಶನಿ, ಎಲ್ಲ ಕೆಲಸ ಕಾರ್ಯಗಳು ವಿಳಂಬ.
ಹ್ಮ್
ಈ ಕನ್ಯಾ ರಾಶಿಯವ್ರಿಗಂತೂ ವರ್ಕ್ ಪ್ರೆಷರ್ ಜಾಸ್ತಿ, ಏನು ಮಾಡಿದ್ರೂ ಕೆಲಸದ ಒತ್ತಡ, ಟೆನ್ಷನ್ ಜಾಸ್ತಿ, ಈ ಥರದ್ದು ಆಗುತ್ತೆ.
ಹ್ಮ್
ತುಲಾರಾಶಿಯವರು ಭಾಳ ಚೆನ್ನಾಗಿದೆ, ಆದರೂ ಈ ಮಾಸ ಅಷ್ಟು ಅಷ್ಟಿಗೆ ಅರ್ಧಂಬರ್ಧ ಫಲಗಳು ಕೊಡುವಂಥದ್ದಿರುತ್ತೆ.
ಹ್ಮ್
ಇನ್ನು ನಾವು ವೃಶ್ಚಿಕ ರಾಶಿಗೆ ನೋಡೋಕೆ ಹೋದರೆ ಪಂಚಮ ಶನಿ ನಡೀತಾ ಇದೆ, ಮತ್ತು ಗುರುಬಲನೂ ಇಲ್ಲ. ಆದರೆ ಪ್ಲಸ್ ಪಾಯಿಂಟ್ ಒಂದಿದೆ ಈ ವೃಶ್ಚಿಕ ರಾಶಿಯವರಿಗೆ. ಏನು ಈಗ ನಾವು ರವಿ ಬದಲಾವಣೆ ಮತ್ತು ಶುಕ್ರ ಬದಲಾವಣೆಯಿಂದ ಭಾಗ್ಯಸ್ಥಾನಕ್ಕೆ ಬಂದಾಗ ಸ್ವಲ್ಪ ದುಡ್ಡು ಕಾಸು ಚೆನ್ನಾಗಿ ಓಡಾಡುವಂಥದ್ದು ವೃಶ್ಚಿಕ ರಾಶಿಗೆ ನೋಡಬಹುದು.
ಹ್ಮ್
ಧನುರ್ ರಾಶಿಯವರಿಗೆ ಇವತ್ತು ಚೆನ್ನಾಗಿದೆ, ಅರ್ಧಾಷ್ಟಮ ಶನಿ ನಡೀತಾ ಇದ್ರೂ ಶುಭ ಕಾರ್ಯಗಳು ಆಗುತ್ತೆ. ಈ ಮಕರ ರಾಶಿಯವರಿಗಂತೂ ಈ ಪಿತ್ರಾರ್ಜಿತ ಆಸ್ತಿ ಅಥವಾ ಅಣ್ಣ ತಮ್ಮಂದ್ರ ವಿಚಾರದಲ್ಲಿ ಒಂದಿಷ್ಟು ಡಿಸ್ಟರ್ಬೆನ್ಸ್ ಆದರೆ ಖರ್ಚುಗಳು ಹಾಗೆ ಆಗುತ್ತೆ, ಇನ್ಕಮ್ಮು ಹಾಗೆ ಬರುತ್ತೆ.
ಹ್ಮ್
ಆದರೆ ಮೇಯ್ನು ಪ್ರಾಬ್ಲಮ್ ಇರೋದು ಮೀನ ರಾಶಿ. ಕುಂಭ ರಾಶಿಯವರಿಗೆ ಒಂದಷ್ಟು ಗುರುಬಲ ಇರೋದ್ರಿಂದ ಉತ್ತಮವಾದಂಥ ಫಲಗಳನ್ನು ಅಥವಾ ಇನ್ವೆಸ್ಟ್ಮೆಂಟ್ ವಿಚಾರದಲ್ಲಿ, ಶುಭ ಕಾರ್ಯಗಳ ವಿಚಾರದಲ್ಲಿ ಒಳ್ಳೆಯದಿದೆ ಅನ್ನುವಂಥದ್ದು ಹೇಳುತ್ತೆ.
ಹ್ಮ್
ಆದರೆ ಮೀನ ರಾಶಿಯವರಿಗಂತೂ ಸುಮ್ಮನೆ ಬೇಡವಾದಂಥ ಸಮಸ್ಯೆಗಳೇ ಮೈ ಮೇಲೆ ಹೋಗುತ್ತೆ. ದಾರಿಲಿ ಹೋಗ್ತಾ ಇದ್ರೇನೋ ಆ ಒಂದೇನೋ ಒಂದು ಸಮಸ್ಯೆಯಿಂದ ಮೈ ಮೇಲೆ ಬಂದು ಕೋರ್ಟು ಕಚೇರಿ, ಪೊಲೀಸ್ ಸ್ಟೇಷನ್ನು, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಾಗಲಿ ಅಥವಾ ಇನ್ಯಾವುದೋ ಒಂದು ಕೆಲಸ ಕಾರ್ಯಗಳಲ್ಲಿ ತೊಂದರೆಗಳು ಬರುವಂಥದ್ದು ಇವೇ ಬರ್ತಾ ಇರುತ್ತೆ. ಎಲ್ಲಿವರೆಗೂ ಇರುತ್ತೆ ಮೀನ ರಾಶಿಯವರೆಗೆ ಅಂದರೆ ಎರಡು ಸಾವಿರದ ಇಪ್ಪತ್ತೇಳರ ತನಕ ಒಂದಷ್ಟು ಡಿಸ್ಟರ್ಬೆನ್ಸ್ ಬರ್ತಾ ಇರುತ್ತೆ. ಆದರೆ ಒಂದು ಡಿಸ್ಟರ್ಬೆನ್ಸಿಂದ ಸ್ವಲ್ಪ ನಿರಾಳ ಆಗಬೇಕು ಅಂತ ಹೇಳಿದ್ರೆ ಮೇ ಕಳಿಬೇಕು, ಮೇ ಎರಡು ಸಾವಿರದ ಇಪ್ಪತ್ತಾರು.
ಹ್ಮ್
ಯಾಕಂದರೆ ಐದನೇ ಮನೆಗೆ ಗುರು ಬದಲಾವಣೆ ಆಗ್ತಾನೆ. ಸೊ ಅಲ್ಲಿಂದ ಒಂದು ಸ್ವಲ್ಪ ಮಟ್ಟಿಗೆ ಒಂದು ಸ್ವಲ್ಪ ಬಿಸಿನೀರಿಗೆ ತಣ್ಣೀರಿದ್ದಂಥ ರೀತಿಯಲ್ಲಿ ಮೀನ ರಾಶಿಯವರೆಗೂ ಒಳ್ಳೆಯದಾಗುತ್ತೆ.
ಹ್ಮ್
ಅಲ್ಲಿವರೆಗೂ ಗುರುಬಲ ಬರೋವರೆಗೂ ನಿರೀಕ್ಷೆ ಮಾಡಬೇಕಾಗುತ್ತೆ. ಸೊ ಈ ಥರ ಒಂದು ನಕ್ಷತ್ರಗಳ ಭವಿಷ್ಯ ಆಗ್ಬೋದು ಅಥವಾ ರಾಶಿಗಳ ಬದಲಾವಣೆ, ಗ್ರಹಗಳ ಬದಲಾವಣೆಯಿಂದ ಈ ಫಲಗಳನ್ನು ನಿರೀಕ್ಷೆಯನ್ನು ಮಾಡಬಹುದಾಗಿದೆ.
ಹ್ಮ್ ಹ್ಮ್.